ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಎಪ್ಪತ್ತರ ದಶಕದಲ್ಲಿ ಅಮೆರಿಕೆಯ ನ್ಯೂಯಾರ್ಕ್ ಹತ್ರ ಅಲ್ಫ್ರೆಡ್ ಅಂತೊಂದು ಆರ್ಟ್ ಶಾಲೆ, ಕಲಾಶಾಲೆಯಲ್ಲಿ ಒಬ್ಬ ಹುಡುಗ ಇದ್ದ. ಅವನ ಹೆಸರು ಪೀಟರ್ ಜೆಂಕಿನ್ಸ್ ಅಂತ. ಬಹಳ ದೊಡ್ಡ ಹೆಸರದು, ಪೀಟರ್ ಜೆಂಕಿನ್ಸ್ ಅಂತ. ಅವನು ಆಲ್ಫ್ರೆಡ್ ವಿಶ್ವವಿದ್ಯಾಲಯದ ಕಲಾಶಾಲೆಯಲ್ಲಿ ಶಿಲ್ಪಕಲೆಯನ್ನು ಅಭ್ಯಾಸ ಮಾಡ್ತಾ ಇದ್ದ. ಯಾಕೋ ಅವನಿಗೆ ಸಮಾಜ ಬಗ್ಗೆ ತಿರಸ್ಕಾರ, ಅಸಹನೆ, ಏನೂ ಸರಿಯಿಲ್ಲ, ಸಮಾಜ ಕೆಟ್ಟು ಹೋಗ್ಬಿಟ್ಟಿದೆ, ಛೇ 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 ಛೇ, ದೇಶದ ಬಗ್ಗೆ ಅಭಿಮಾನ ಪಡುವಂಥ ವಿಷಯ ಏನಾದರೂ ಇದೆಯಾ? ಏನಿದೆ ದೇಶದೊಳಗೆ? ಇದಕ್ಕೇನು ಭವಿಷ್ಯ ಇದೆಯಾ? ಎಲ್ಲಿ ನೋಡಿದಿಲ್ಲ ಅನೀತಿ, ಅನಾಚಾರ, ಮುಕ್ತಿ ಏನಾದರೂ ಉಂಟೆ? ಗಮನಿಸಿ ಸ್ನೇಹಿತರೆ, ನಮ್ಮಲ್ಲೂ ಹಾಗೆ ಇಲ್ವಾ? ಕೆಲವು ಜನ ಇದ್ದಾರೆ, ನೀವು ಏನು ತೋರ್ಸಿ, ಏ ಜಗತ್ತು ಕೆಟ್ಟೋಗಿದೆ, ಏನು ಪ್ರಯೋಜನ ಇಲ್ಲ, ಅಯ್ಯೋ ಜನ ಕೆಟ್ಟೋಗಿದ್ದಾರೆ, ಎಲ್ಲ ಕೆಟ್ಟೋಗಿದೆ ಅನ್ನುವಂಥದ್ದೇ. ಅವನು ಹಾಗೇ ಇದ್ದ. ಅದಕ್ಕೆ ಸರಿಯಾಗಿ ಅವನ ಕೆಲವು ಸ್ನೇಹಿತರು ಹಾಗೆ ಇದ್ರು. ನಮ್ಮ ಸ್ವಭಾವೇ ಹಾಗೆ, ನಮ್ಮ ಮನೋಭಾವಕ್ಕೆ ಹೊಂದುವಂಥವ್ರನ್ನೇ ಆರಿಸ್ಕೊಂಡು ಹುಡುಕಾಡ್ಕೊಂಡು ಹೋಗ್ತೀವಿ ನಾವು. ಜೆಂಕಿನ್ಸ್ ತನ್ನ ದೇಶದ ಬಗ್ಗೆ ಋಣಾತ್ಮಕವಾಗಿ ಚಿಂತೆ ಮಾಡಿಕೊಂಡು ಖಿನ್ನ ಆಗ್ತಾ ಇದ್ದ. ಒಂದು ದಿವಸ ಯಾರೋ ಹೇಳಿದ್ರು ಅವನಿಗೆ, ನೋಡು, ನೀನು ಅಲ್ಫ್ರೆಡ್ಡಲ್ಲಿ ಕೂತು ಜಗತ್ತು ಕೆಟ್ಟು ಹೋಗಿದೆ ಅಂತೀಯ ಅಲ್ಲ, ಜಗತ್ತು ನೋಡಿದ್ಯಾ ನೀನು? ಒಂದು ಕೆಲಸ ಮಾಡು, ದೇಶ ಕೆಟ್ಟು ಹೋಗಿದೆ ಅಂತ ಕೊರಗೋದಕ್ಕಿಂತ ದೇಶ ಸುತ್ತಿ ಬಾ ಒಂದ್ಸಲ. ಸುತ್ತಿ ಬಂದಾಗ ನಿನಗೆ ಗೊತ್ತಾಗುತ್ತೆ ಕೆಟ್ಟದ್ದೆಷ್ಟು ಒಳ್ಳೇದೆಷ್ಟು ಅಂತ, ಹೋಗಿ ನೀನು ಅಂದರು. ಅವನು ಸರಿ ಅನ್ಸ್ಕೊಂಡ. ಪ್ರವಾಸದ ದಾರಿ ಮಾಡ್ದ, ತಯಾರಿ ಮಾಡ್ಕೊಂಡ. ಅವನಿಗೊಂದು ವಿಚಾರ ಹೊಳಿತು, ತಾನು ರೈಲ್ನಲ್ಲೋ ಬಸ್ಸಲ್ಲೋ ವಿಮಾನದಲ್ಲೋ ಹೋದರೆ ನಿಜವಾದ ಊರು ನೋಡ್ದಂಗೆ ಆಗೋದಿಲ್ಲ, ಸಾಮಾನ್ಯರನ್ನ ಭೇಟಿ ಮಾಡ್ದಂಗೆ ಆಗೋದಿಲ್ಲ, ಸಂಸ್ಕೃತಿ ಗೊತ್ತಾಗೋಲ್ಲ, ದೇಶ ನೋಡ್ಬೇಕಾದ್ರೆ ನಡ್ಕೊಂಡೇ ಹೋಗಬೇಕು ಅಂತ ತೀರ್ಮಾನ ಮಾಡಿದ. ನೋಡಿ, ಅದ್ಭುತ. ಬೇಕಾದ ವ್ಯವಸ್ಥೆ ಮಾಡಿಕೊಂಡ, ಹೆಗಲಿಗೊಂದು ಚೀಲ ಹಾಕ್ಕೊಂಡ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಅಕ್ಟೋಬರ್ನಿಂದ ನ್ಯೂಯಾರ್ಕಿನ ಅಲ್ಫ್ರೆಡ್ಡಿಂದ ನಡಿಗೆ ಪ್ರಾರಂಭ ಶುರು ಮಾಡಿದ. ತನ್ನ ಜೊತೆಗೆ ಒಂದು ನಾಯಿ ಇತ್ತು, ನಾಯಿ ಕೂಪರ್ ಅಂತ, ಅದನ್ನು ಕರ್ಕೊಂಡು ಹೋದ. ಎಷ್ಟು ನಡೆದಿರ್ಬೋದು ಸ್ವಾಮಿ ಅವನು? ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂದು ಮೈಲಿ ನಡೆದ. ತನ್ನ ಜೊತೆಗೆ ಮೂವತ್ತ್ಮೂರು ಶೂ ಸೌದು ಹೋಯ್ತಂತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆರು ವರ್ಷಗಳ ನಂತರ ಒರೆಗಾನ್ ಫ್ಲಾರೆನ್ಸಲ್ಲಿ ಪ್ರವಾಸ ಮುಗಿಸ್ದ. ಇದು ಪ್ರವಾಸದ ಭಾಗ ಆಯಿತು. ಮುಂದೇನಾಯಿತು ಅಂತ, ಪ್ರವಾಸ ಮುಗಿಸಿದಾಗ ಜೆಂಕಿನ್ಸ್ ಒಬ್ಬ ಪೂರ್ತಿ ಹೊಸ ಮನುಷ್ಯ ಆಗಿದ್ದ. ದೇಶವನ್ನು ನೋಡ್ಲಿಕ್ಕೆ ಹೋದಂಥ ಮನುಷ್ಯ ತನ್ನನ್ನೇ ಶೋಧನೆ ಮಾಡಿಕೊಂಡಿದ್ದ, ತನ್ನ ನಿಜವಾದ ರೂಪ ಕಂಡುಕೊಂಡಿದ್ದ. ಅವನಿಗೆ ತನ್ನ ದೇಶದ ಶಕ್ತಿ ಅರಿವಾಗಿತ್ತು. ಕಷ್ಟದಲ್ಲಿ ಜನ ಬದುಕಿದ ರೀತಿಯನ್ನು ಕಂಡ. ದಾರಿದ್ರ್ಯದ ಬೆಂಕಿಯಲ್ಲಿ ಹಾಯ್ದು ಬಂದರೂ ಜೀವನೋತ್ಸಾಹ ಕಳ್ಕೊಳ್ಳದಂಥ ಧೀರನನ್ನು ಕಂಡ. ಪರ್ವತ ಶ್ರೇಣಿಗಳೊಳಗೆ ವಾಸವಾಗಿದ್ದಂಥ ಆ ಸಂತರ ಸಮಾಧಾನದ ಜೀವನ ನೋಡಿದ. ಕೊಳಕಿನ ಆಂತರ್ಯಕ್ಕೆ ಬಣ್ಣದ ಮೆರುಗನ್ನು ಮೆತ್ತುಕೊಂಡಂಥ ನಿಸ್ಸಾರ ಜೀವಗಳನ್ನು ನೋಡಿದ. ಒಳಗೆ ಕೊಳಕು ಹೋಗಿದೆ, ಮೇಲೆ ಬಣ್ಣದ ಮಕ್ಕೊಂಡು ಚಕಚಕ ಮಿಂಚುವಂಥ ಪಟ್ಟಣದ ಜೀವಗಳನ್ನು ಕಂಡ. ನಿಸರ್ಗದ ಬೆಡಗಿನ ಭೀಕರತೆಯೊಳಗೆ ಬದಲಾಗ್ತಿರುವಂಥ ಮುಖಗಳನ್ನು ಕಂಡ. ನಿಸರ್ಗ ಹೆಂಗೆ ಬದಲಾಗ್ತದೆ, ಜನರ ಛಲ, ಗೆಲುವು, ಸಾಧನೆಗಳು, ಸೋಲು, ಪರಿಶ್ರಮ ಅವನ ಮನಸ್ಸನ್ನು ತುಂಬಿದು.
ಛೇ, ನನ್ನ ಜೀವನ ಸಾರ್ಥಕ ಆಯಿತು ಅನ್ನಿಸ್ತು ಅವನಿಗೆ. ತನ್ನ ದೇಶದ ಬಗ್ಗೆ ಹೆಮ್ಮೆ ಅಭಿಮಾನ ಮೂಡಿದು ತನ್ನ ಪ್ರವಾಸಗಾಥೆಯನ್ನು ಅತ್ಯಂತ ಸುಂದರವಾದ ಪುಸ್ತಕವಾಗಿ ಬರೆದಿದ್ದಾನೆ. ತಾವು ದಯವಿಟ್ಟು ಸಿಕ್ಕರೆ ಓದಬೇಕು ಅದನ್ನು. ಅದರ ಹೆಸರು ಎ ವಾಕ್ ಅಕ್ರಾಸ್ ಅಮೇರಿಕಾ, ಅಂದರೆ ಅಮೇರಿಕೆಯ ಸುತ್ತ ಒಂದು ನಡಿಗೆ ಅಂದಾಗೆ. ನಮ್ಮ ದೇಶದಲ್ಲೂ ಬೇಕಾದಷ್ಟು ಜನ ತರುಣರಿದ್ದಾರಲ್ವ. ಎಷ್ಟೋ ಜನರಿಗೆ ದೇಶದ ಬಗ್ಗೆ ಪ್ರೀತಿ ಇಲ್ಲ, ಗೌರವ ಇಲ್ಲ. ಅಯ್ಯೋ ಈ ದೇಶ ಉದ್ಧಾರ ಆಗಲ್ಲ ಬಿಡಿ ಅಂತ ಹೇಳೋದು, ಅಥವಾ ಬೇರೆ ದೇಶ ತೋರಿಸ್ಬಿಟ್ಟು ನಮ್ಮ ದೇಶದಲ್ಲಿರುವಂಥ ಕೊಳಕಿನ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆ ನಾನು ಒಂದೇ ವಿನಂತಿ, ನಮ್ಮ ದೇಶದ ಪ್ರದಕ್ಷಿಣೆ ಮಾಡಿ ನೋಡ್ಕೊಂಡು ಬನ್ನಿ ಬೇರೆ ಬೇರೆ ಭಾಗಗಳನ್ನು. ಆಗ ನಮ್ಮ ದೇಶದ ಹಿರಿಮೆ ಗೊತ್ತಾದೀತು. ನಾನು ಅಮೇರಿಕದ ಪ್ರೊಫೆಸರ್ ಕರ್ಕೊಂಬಂದಿದ್ದೆ ಒಬ್ಬರನ್ನ, ನಮ್ಮ ದೇಶ ಹೇಗಿದೆ ತೋರಿಸೋಣ ಅಂತ. ಅಲ್ಲಿ ಕಾಡಿನಲ್ಲಿದ್ದಂಥ ಒಂದು ಶಾಲೆಯನ್ನು ತೋರಿಸಿ, ಹೆಗ್ಗಡದೇವನ ಕೋಟೆ ಆಚೆಗಿರುವಂಥ ಒಂದು ಟ್ರೈಬಲ್ ಸ್ಕೂಲ್ ತೋರಿಸಿ, ಅಲ್ಲಿಂದ ಕರ್ಕೊಂಡು ಬಂದು ಮೈಸೂರು ತೋರಿಸಿ, ಬೆಂಗಳೂರು ಬ್ರಿಗೇಡ್ ರೋಡ್ ಕರ್ಕೊಂಡ್ಬಂದಾಗ ಆತ ಹೇಳ್ದ, oh my God, I can't believe it is one country, ಇದು ಒಂದೇ ದೇಶ ನಂಬೋಕೆ ಸಾಧ್ಯ ಇಲ್ಲ ಅಂದ. ಇದು ನಮ್ಮ ಅದ್ಭುತ. ನಮ್ಮ ದೇಶದ ಪರಂಪರೆ, ಘನತೆ, ಅದರ ಸಾಧನೆ, ವೈರುಧ್ಯಗಳು ಕಣ್ಣು ತುಂಬಿದಾಗ ಮನಸ್ಸು ವಿಸ್ತಾರ ಆಗ್ತದೆ, ಕೀಳರಿಮೆ ಕರಗ್ತದೆ, ಅಭಿಮಾನ ಪುಟದೇಳುತ್ತದೆ. ಅಂಥ ದೇಶದ ಪರಂಪರೆಯ ವಾರಸುದಾರರು ನಾವು ಅನ್ನುವಂಥ ನಮ್ಮ ಹೆಮ್ಮೆ ಹೆಗಲು ಆಕಾಶವನ್ನು ಮುಟ್ತದೆ. ದಯವಿಟ್ಟು ತರುಣರು ಹೇಳೋ ಮಾತಿದ್ದೇನೆ, ದೇಶ ಕೆಟ್ಟಿತು ಅನ್ಬೇಡ್ರಪ್ಪ. ದೇಶ ಕೆಟ್ಟಿಲ್ಲ, ಕೆಟ್ಟಿದ್ರೆ ನಾವು ಕೆಟ್ಟಿದ್ದೀವಿ, ದೇಶ ಕೆಡಲ್ಲ. ನಮ್ಮಲ್ಲಿ ಸ್ವಂತತಿಕೆ ಸ್ವಂತಿಕೆ ಇದ್ದರೆ, ನಮ್ಮಲ್ಲಿ ಪ್ರೀತಿ ಇದ್ದರೆ, ದೇಶಾಭಿಮಾನ ಇದ್ದರೆ ಜಗತ್ತು ಹೆಂಗೆ ಕೆಡುತ್ತೆ? ಜಗತ್ತಂದ್ರೆ ಏನು? ನಮ್ಮ ದೇಶ ಅಂದ್ರೆ ಏನು? ನಾವು ತಾನೇ ದೇಶ. ಆದ್ದರಿಂದ ನಮ್ಮ ಮಕ್ಕಳಿಗೆ ಹೇಳೋದಿಷ್ಟೇನೆ, ದೇಶ ಕೆಟ್ಟಿತು ನಿಮ್ಮ ಮನಸ್ಸಿಗೆ ಬಂದಾಗ ಒಂದು ಪ್ರವಾಸಕ್ಕೆ ಹೋಗಿ ದೇಶ ಸುತ್ತಾಕೊಂಬನ್ನಿ. ಅದಕ್ಕೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, travel is the best teacher ಅಂತ. ಪ್ರವಾಸದಷ್ಟು ಒಳ್ಳೆಯ ಮೇಷ್ಟ್ರು ಎಲ್ಲೂ ಸಿಗಲ್ಲ, ಹೋಗಿ ಬನ್ನಿ, ಜಗತ್ತರ್ಥ ಆಗುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.